ನಮಸ್ಕಾರ, ನಾನು ನಿಮ್ಮ ಮೇಘರಾಜ್, GuruRaaya Teaching Academy. ತಮಗೆಲ್ರಿಗೂ ಗುರುರಾಯ ಟೀಚಿಂಗ್ ಅಕಾಡೆಮಿಗೆ ಮತ್ತೊಮ್ಮೆ ಸ್ವಾಗತ. ನಾನಿದಿನ ಒಂದು ಹೊಸ ಕಾನ್ಸೆಪ್ಟು ಕಂಪ್ಯೂಟರು. ಈ ಒಂದು ಕಂಪ್ಯೂಟರ್ ಯುಗದಲ್ಲಿ ಕಂಪ್ಯೂಟರ್ನ ಅವಶ್ಯಕತೆ ಎಷ್ಟಿದೆ ಅಂತ ತಮಗೆಲ್ರಿಗೂ ಗೊತ್ತು. ಯಾವೆಲ್ಲ ಎಕ್ಸಾಮಲ್ಲಿ ಕಂಪ್ಯೂಟರ್ ಬಗ್ಗೆ ಕೇಳ್ತಾರೆ ಅನ್ನೋದು ಕೂಡ ತಮಗೆಲ್ಲ ಮಾಹಿತಿ ಇದೆ. ಹಾಗಾಗಿ ಈ ಕಂಪ್ಯೂಟರ್ನ ಬೇಸಿಕ್ ನಾಲೆಡ್ಜು, ಸೊ ಕಂಪ್ಯೂಟರ್ಗೆ ಬೇಕಾಗಿರುವಂಥ ಎಲ್ಲ ವೀಡಿಯೋಗಳನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಈ ದಿನ ಒಂದು ಸಣ್ಣ ವೀಡಿಯೋನ ನಿಮ್ಮ ಮುಂದೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕಂಪ್ಯೂಟರ್ ಕಾನ್ಸೆಪ್ಟನ್ನ will start. So basics of fundamentals of computer. Computer ಅನ್ನೋದು ಏನು? ಕಂಪ್ಯೂಟರ್ ಅನ್ನೋದು ಒಂದು ಎಲೆಕ್ಟ್ರಾನಿಕ್ ಮಷಿನ್. ನಮ್ಮ ಮನೆಗಳಲ್ಲಿ ರೆಫ್ರಿಜಿರೇಟರ್ ಇರುತ್ತೆ, ಟಿ ವಿ ಇರುತ್ತೆ, ವಾಷಿಂಗ್ ಮಷಿನ್ ಇರುತ್ತೆ. ಅದೇ ಥರ ಕಂಪ್ಯೂಟರ್ ಕೂಡ ಒಂದು ಏನು ಎಲೆಕ್ಟ್ರಾನಿಕ್ ಮಷಿನು. ಸೊ ಅದೇನು ಮಾಡುತ್ತೆ, ಅದರದ್ದೇ ಆದ ಒಂದು ಕೆಲಸವನ್ನು ಅದಕ್ಕೆ ಹೇಗೆ ವಾಷಿಂಗ್ ಮಷಿನ್ ಬಟ್ಟೆ ತೊಳೆಯುತ್ತೋ, ಕಂಪ್ಯೂಟರು ಪ್ರೊಸೆಸಿಂಗ್ ಮಾಡುವಂಥದ್ದು, ಕ್ಯಾಲ್ಕುಲೇಷನ್ ಮಾಡುವಂಥದ್ದು ಅಥವಾ ರಿಸಲ್ಟ್ ಡಿಸ್ಪ್ಲೇ ಮಾಡುವಂಥದ್ದು ಪ್ರತಿಯೊಂದಕ್ಕೂ ಕೂಡ ಕಂಪ್ಯೂಟರ್. ಇವತ್ತು ಕಂಪ್ಯೂಟ್ರು ಇಲ್ಲದೆ, ಕಂಪ್ಯೂಟರ್ನ ಯೂಸ್ ಇಲ್ಲದೆ ಇರುವಂಥ ಏರಿಯಾ ಯಾವುದೇ ಇಲ್ಲ. ಹಾಗಾಗಿ ಕಂಪ್ಯೂಟರ್ನ ಡೆಫಿನಿಷನ್ ಅಂತ ಹೇಳೋದಾದರೆ it is an electronic device. ಅದೇನು ಮಾಡುತ್ತೆ, ಡೇಟಾನ ಇನ್ಪುಟಾಗಿ ತಗೊಳ್ಳುತ್ತೆ. ನಾವು ಏನು ಡೇಟಾನ ಕೊಡ್ತೀವಿ ಅದನ್ನು ಇನ್ಪುಟಾಗಿ ತಗೊಂಡು ರಿಸಲ್ಟ್ನ ಔಟ್ಪುಟ್ಟಾಗಿ ಕೊಡುತ್ತೆ, ಅದು ಮಾನಿಟ್ರ್ ಮುಖಾಂತರ. ಅದಕ್ಕೆ ಆ ಒಂದು ಫ್ಲೋ ಡಯಾಗ್ರಾಮ್ನ ನಿಮ್ಮ ಮುಂದೆ ತೋರಿಸಿದ್ದೀನಿ. ಇನ್ಪುಟ್ಟು ಪ್ರೊಸೆಸ್ ಮಾಡುತ್ತೆ, ಔಟ್ಪುಟ್ಟು. ಇದೊಂಥರ ನಮ್ಮ ಬ್ರೇನು, ನಮ್ಮ ಕಿವಿ ಮತ್ತು ಬಾಯಿ ಹೇಗೆ ಕೆಲಸ ಮಾಡುತ್ತೆ ಸೇಮ್ ಅದೇ ಥರ ಕೆಲಸ ಮಾಡುತ್ತೆ. ಇಲ್ಲಿ ಕಂಪ್ಯೂಟರ್ನ ಫುಲ್ ಫಾರ್ಮು ಕೊಟ್ಟಿದ್ದೀನಿ. ಒಂದು ಕಂಪ್ಯೂಟರ್ ಅಂದರೆ ಒಂದು ಸಾಂದರ್ಭಿಕ ಚಿತ್ರನೂ ಕೂಡ ಕೊಟ್ಟಿದ್ದೀನಿ. ಕಂಪ್ಯೂಟರ್ ಅಂದರೆ ಮಾನಿಟರ್ ಇರುತ್ತೆ, ಕೀಬೋರ್ಡ್ ಇರುತ್ತೆ, ಸಿ ಪಿ ಯು ಇರುತ್ತೆ, ಮೌಸ್ ಕೂಡ ಇರುತ್ತೆ. ಈ ಕಂಪ್ಯೂಟರ್ ಸಿಸ್ಟಮ್ಮು ವರ್ಕ್ ಮಾಡಬೇಕು ಅಂದರೆ ಇಲ್ಲಿ ನಾಲ್ಕು ಜನ ವೆರಿ ಇಂಪಾರ್ಟೆಂಟು. ಕಂಪ್ಯೂಟ್ರ್ ಮನೇಲಿ ತಂದು ಇಟ್ಟಾಗ ಅದಕ್ಕೆ ಬೇಕಾಗಿರೋಂಥ ಹಾರ್ಡ್ವೇರ್ಗಳು ಕರೆಕ್ಟಾಗಿ ವರ್ಕ್ ಆಗ್ತಾ ಇರಬೇಕು, ಇನ್ಸ್ಟಾಲ್ ಮಾಡಿರುವಂಥ ಸಾಫ್ಟ್ವೇರ್ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇರಬೇಕು, ಅದನ್ನು ಯೂಸ್ ಮಾಡುವಂಥ ವ್ಯಕ್ತಿ ಇರಬೇಕು, ಆಮೇಲೆ ಅದಕ್ಕೆ ಬೇಕಾಗಿರೋಂಥ ಪ್ರಾಪರ್ ಡೇಟಾ ಬೇಕು. ಡೇಟಾ ಅನ್ನೋದು ಒಂದು ರಾ ಇನ್ಫಾರ್ಮೇಷನ್ ಅವೈಲೇಬಲ್ ಅಂತ ಹೇಳ್ತೀವಿ. ಹಾರ್ಡ್ವೇರ್ ಅನ್ನೋದು physical parts of the computer. ನಮ್ಮ ಕಣ್ಣಿಗೆ ಅದು ಕಾಣಿಸುತ್ತೆ, ನಾವು ಟಚ್ ಮಾಡು ಕೂಡ ನೋಡ್ಬೋದು. ಸಾಫ್ಟ್ವೇರು ನಮಗೆ ಕಣ್ಣಿಗೆ ಕಾಣಿಸುತ್ತೆ, ಬಟ್ ಅದನ್ನು ಟಚ್ ಮಾಡೋಕ್ಕಾಗಲ್ಲ. ಅದನ್ನು ಸೆಟ್ ಆಫ್ ಇನ್ಸ್ಟ್ರಕ್ಷನ್ನು ಇದೇ ಪರ್ಟಿಕ್ಯುಲರ್ ಟಾಸ್ಕ್ನ ಮಾಡಬೇಕು ಅಂತ ಏನು ಮಾಡಿರ್ತಾರೆ, ಕೆಲವೊಂದು ಪ್ರೋಗ್ರಾಮ್ನ ರನ್ ಮಾಡಿ ಏನು ಮಾಡಿ ಎಂಬೆಡ್ ಮಾಡಿ ಒಂದು ಅದನ್ನು ಡಬಲ್ ಕ್ಲಿಕ್ ಮಾಡಿದಾಗ ರನ್ ಆಗೋ ಥರ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಮ್ಯೂಸಿಕ್ ಪ್ಲೇಯರ್ ಆಗಿರ್ಬೋದು, ನುಡಿ ಸಾಫ್ಟ್ವೇರ್ ಆಗಿರ್ಬೋದು, ಎಮ್ ಎಸ್ ಆಫೀಸ್ ಇರ್ಬೋದು, ಈ ಥರ ಎಲ್ಲ ಬೇರೆ ಬೇರೆ ಸಾಫ್ಟ್ವೇರ್ಗಳನ್ನು ಒಂದು ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಯೂಸ್ ಮಾಡಿಕೊಂಡು ಬರೆದಿರ್ತಾರೆ ಸ್ನೇಹಿತರೆ. ಹಾರ್ಡ್ವೇರ್ ಅಂದರೆ ಏನು? ಹಾರ್ಡ್ವೇರ್ ಅಂದರೆ ಹೇಳಿದೆ physical parts of the computer. ಇಲ್ಲಿ ಡಿವೈಡ್ ಮಾಡಿದ್ದೀನಿ.
ಇನ್ಪುಟ್ ಡಿವೈಸ್ಗಳಲ್ಲೂ ಹಾರ್ಡ್ವೇರ್ ಇದೆ, ಪ್ರೊಸೆಸಿಂಗ್ ಡಿವೈಸಲ್ಲೂ ಹಾರ್ಡ್ವೇರ್ ಇದೆ, ಔಟ್ಪುಟ್ ಡಿವೈಸಲ್ಲೂ ಕೂಡ ಹಾರ್ಡ್ವೇರ್ ಇದೆ, ಸ್ಟೋರೇಜ್ ಡಿವೈಸು. ನೋಡಿ, ಇಲ್ಲಿ ಕೀಬೋರ್ಡ್ನ ನಾವು ಟಚ್ ಮಾಡ್ಬೋದು, ಮೈಕ್ರೋಫೋನ್ನ ಟಚ್ ಮಾಡ್ಬೋದು, ಮೌಸ್ನ ಟಚ್ ಮಾಡ್ಬೋದು, web camera, touch screen, light pen, scanner, ಇವೆಲ್ಲ ಇನ್ಪುಟ್ ಡಿವೈಸ್ಗಳು. ಪ್ರೊಸೆಸಿಂಗ್ ಡಿವೈಸ್ಗಳಿದೆ, RAM, ROM, S M P S, storage ಡಿವೈಸ್ಗಳಿದೆ. ಇವೆಲ್ಲ ಹಾರ್ಡ್ವೇರ್ ಕ್ಯಾಟಗರಿಯಲ್ಲಿ ಬರುವಂಥದ್ದು. ನೆಕ್ಸ್ಟು ಸಾಫ್ಟ್ವೇರಲ್ಲಿ ಎರಡು ಥರ ಸಾಫ್ಟ್ವೇರ್ ಬರುತ್ತೆ, ಅಪ್ಲಿಕೇಶನ್ ಸಾಫ್ಟ್ವೇರು ಮತ್ತು ಸಿಸ್ಟಮ್ ಸಾಫ್ಟ್ವೇರು. ಎಂಟೈರ್ ಸಿಸ್ಟಮ್ನ ರನ್ ಮಾಡೋಕ್ಕೆ ಇರುವಂಥ ಒಂದು ಸಾಫ್ಟ್ವೇರ್ಗೆ ನಾವು ಸಿಸ್ಟಮ್ ಸಾಫ್ಟ್ವೇರು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನೀವೆಲ್ಲ ನೋಡಿರ್ತೀರಿ ವಿಂಡೋಸು, ಯೂನಿಕ್ಸು, ಲೈನಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ಗಳು. ಆ ಸಾಫ್ಟ್ವೇರ್ ಇಲ್ಲ ಅಂದರೆ ಕಂಪ್ಯೂಟರ್ ಒಂಥರ ಡೆಡ್ ಮಷಿನ್ ಥರ ವರ್ಕ್ ಮಾಡುತ್ತೆ. ಆ ಆಪ್ರೇಟಿಂಗ್ ಸಿಸ್ಟಮು ಲೋಡ್ ಆದಮೇಲೆ ಅದರ ಮೇಲೆ ರನ್ ಆಗೋದು application software. Operating system on ಆಗೋವರೆಗೂ ಬೇರೆ ಯಾವುದೇ ಸಾಫ್ಟ್ವೇರ್ಗಳು ರನ್ ಆಗೋಲ್ಲ. ಆಪ್ರೇಟಿಂಗ್ ಸಿಸ್ಟಮ್ ಆನ್ ಆದಮೇಲೆ ಆ ಸಿಸ್ಟಮ್ ಒಳಗಡೆ ರನ್ ಆಗುವಂಥ ಸಾಫ್ಟ್ವೇರ್ಗಳಿಗೆ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂತ ಕರಿತೀವಿ. ನೋಡಿ, ಇದೆ ಎಮ್ ಎಸ್ ಆಫೀಸ್ ಇದೆ, ಮ್ಯೂಸಿಕ್ ಪ್ಲೇಯರ್ ಇದೆ, ಮತ್ತು ಹಲವಾರು ಈ ಥರ ಬೇರೆ ಬೇರೆ ಸಾಫ್ಟ್ವೇರ್ಗಳು ಇರುತ್ತೆ. ಇಲ್ಲಿ C P U, central processing unit, ಇದನ್ನು ಬ್ರೈನ್ ಆಫ್ the computer ಅಂತ ಕರೀತಾರೆ. ಆಲ್ಮೋಸ್ಟ್ ಆಲ್ ಕಂಪ್ಯೂಟರ್ಗೆ ಕನೆಕ್ಟ್ ಆಗಿರೋಂಥ ಎಲ್ಲ ಪಾರ್ಟ್ಸು, ಎಲ್ಲ ಹಾರ್ಡ್ವೇರು ಮತ್ತು ಸಾಫ್ಟ್ವೇರ್ನ ಕಂಟ್ರೋಲ್ ಮಾಡುವಂಥ ಒಂದು ಯೂನಿಟು. ಅದಕ್ಕೆ ಇದನ್ನು ಪ್ರೊಸೆಸಿಂಗ್ ಯೂನಿಟ್ ಅಥವಾ ಬ್ರೈನ್ ಆಫ್ the computer ಅಂತ ಕರಿತೀವಿ. ಒಂದು ಸಾಂದರ್ಭಿಕ ಚಿತ್ರನ ಕೂಡ ಈ ಒಂದು ಡಯಾಗ್ರಾಮಲ್ಲಿ ನಾನು ಪಿ ಪಿ ಟಿಲಿ ಕೊಟ್ಟಿದ್ದೀನಿ. ಸಿ ಪಿ ಯುಲಿ ಮೇನಾಗಿ ಮೂರು ಪಾರ್ಟ್ಸ್ ಇರುತ್ತೆ, A L U, memory unit ಮತ್ತು ಕಂಟ್ರೋಲ್ ಯೂನಿಟು. ಈ ಅರ್ಥಮೆಟಿಕ್ ಲಾಜಿಕ್ ಯೂನಿಟ್ ಏನು ಕೆಲಸ ಮಾಡುತ್ತೆ, ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಅಥವಾ ಲಾಜಿಕ್ ಓರಿಯೆಂಟೆಡ್ ಏನಾರ ಕೆಲಸ ಮಾಡೋದಿತ್ತು ಅಂದರೆ ಆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಎ ಎಲ್ ಯು ಕಡೆ ಹೋಗುತ್ತೆ. ಮೆಮೊರಿ ಯೂನಿಟು ಏನು ಮಾಡುತ್ತೆ, ಪ್ರತಿಯೊಂದನ್ನು ಔಟ್ಪುಟ್ ಕೊಡೋಕ್ಕಿಂತ ಮುಂಚೆ ತನ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಕಂಟ್ರೋಲ್ ಯೂನಿಟು ಎಲ್ಲ ಆಪ್ರೇಷನ್ಸ್ನು ಅಥವಾ all parts of the computer ಪ್ರತಿಯೊಂದನ್ನು ಕೂಡ ಕಂಟ್ರೋಲ್ ಮಾಡುವಂಥದ್ದು ಕಂಟ್ರೋಲ್ ಯೂನಿಟು. ಮೆಮೊರಿಲಿ ಮೂರು ಥರ ಮೆಮೊರಿ ಬರುತ್ತೆ ಕಂಪ್ಯೂಟ್ರಲ್ಲಿ, ಪ್ರೈಮರಿ ಮೆಮೊರಿ, ಸೆಕೆಂಡ್ರಿ ಮೆಮೊರಿ ಮತ್ತು ಕ್ಯಾಶ್ ಮೆಮೊರಿ. ಪ್ರೈಮರಿ ಮೆಮೊರಿಲಿ ಮತ್ತೆ ಎರಡು ಥರ ಮೆಮೊರಿ ಬರುತ್ತೆ, ರ್ಯಾಮ್ ಮೆಮೊರಿ ಮತ್ತು ರೋಮು. ನಾವೆಲ್ಲ ಫೋನ್ ತೊಗೋಬೇಕಾದ್ರೆ ಚೆಕ್ ಮಾಡ್ತಿರ್ತೀವಿ ರ್ಯಾಮ್ ಎಷ್ಟು ಜಿ ಬಿ ಎಷ್ಟು ಜಿ ಬಿ ಅಂತ. ಅದೇ ಥರ ಕಂಪ್ಯೂಟರ್ನ ರ್ಯಾಮ್ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಸ್ಪೀಡಾಗಿ ಕೆಲಸ ಮಾಡುತ್ತೆ. ಈ ರ್ಯಾಂಡಮ್ ಆ್ಯಕ್ಸಸ್ ಮೆಮೊರಿ ಅಂದ ಏನು ಮಾಡುತ್ತೆ, ಇದೊಂದು ಇಂಟರ್ನಲ್ ಮೆಮೊರಿ, ಸಿ ಪಿ ಯುಗಿರುವಂಥ ಒಂದು ಇಂಟರ್ನಲ್ ಮೆಮೊರಿ ಏನು ಮಾಡುತ್ತೆ, ಡೇಟಾನ ಸ್ಟೋರ್ ಮಾಡುತ್ತೆ, ಪ್ರೋಗ್ರಾಮ್ ಮತ್ತು ಪ್ರೋಗ್ರಾಮ್ ರಿಸಲ್ಟ್ನೆಲ್ಲನೂ ಕೂಡ ಪ್ರೊಸೆಸ್ ಮಾಡಲಿಕ್ಕೆ ಅದು ಯೂಸ್ ಆಗುತ್ತೆ. ಇದನ್ನು ರೀಡ್ ರೈಟ್ ಮೆಮೊರಿ ಅಂತ ಕರಿತೀವಿ. ಯಾಕಂದರೆ ಕಂಪ್ಯೂಟ್ರು ಎಲ್ಲಿವರೆಗೂ ಆನ್ ಇರುತ್ತೋ ಅಲ್ಲಿವರೆಗೂ ಮಾತ್ರ ಇದರಲ್ಲಿ ಡೇಟಾ ಸ್ಟೋರ್ ಆಗುತ್ತೆ. ಕಂಪ್ಯೂಟ್ರ್ ಆಫ್ ಆಯಿತು ಅಥವಾ ಸಡನ್ನಾಗಿ ಏನಾರ ಪವರ್ ಆಫ್ ಆಯಿತು ಅಂದರೆ ಇದರಲ್ಲಿ ಇರುವಂಥ ಎಲ್ಲ ಡೇಟಾ ಅಳಿಸಿ ಹೋಗುತ್ತೆ. ಅದಕ್ಕೆ ಇದನ್ನು ರ್ಯಾಮನ್ನು ವೊಲಟೈಲ್ ಮೆಮೊರಿ ಅಂತ ಕರಿತೀವಿ. ರೋಮ್ ಏನಿದೆಯಲ್ಲ, ಇದು ನಾನ್ ವೊಲಟೈಲ್ ಮೆಮೊರಿ. ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೆ ಈ ಕಂಪ್ಯೂಟರ್ ಇದೇ ಥರ ವರ್ಕ್ ಆಗಬೇಕು ಅಂತ ಅದರಲ್ಲಿ ಸೆಟ್ ಆಫ್ ಇನ್ಸ್ಟ್ರಕ್ಷನ್ನ ಏನು ಮಾಡಿರ್ತಾರೆ, ಫೀಡ್ ಮಾಡಿರ್ತಾರೆ. ಅದಕ್ಕೆ ಇದನ್ನು ರೀಡ್ ಓನ್ಲಿ ಮೆಮೊರಿ, ಇದನ್ನು ರೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಪರ್ಮನೆಂಟ್ ಮೆಮೊರಿ, ಪವರ್ ಹೋಗಲಿ ಬರಲಿ ಅದರಲ್ಲಿರುವಂಥ ಇನ್ಫಾರ್ಮೇಷನ್ ಯಾವತ್ತೂ ಅಳಿಸಿ ಹೋಗಲ್ಲ. ಅದಕ್ಕೆ ಇದನ್ನು ನಾನ್ ವೋಲಟೈಲ್ ಮೆಮೊರಿ ಅಥವಾ ಪರ್ಮನೆಂಟ್ ಮೆಮೊರಿ ಅಂತ ಕರಿತೀವಿ. ರೋಮು ಈ ಥರ ಕಾಣಿಸುತ್ತೆ, ಇಲ್ಲಿ ಪಿಕ್ಚರಲ್ಲಿ ಕೊಟ್ಟಿದ್ದೀನಲ್ಲ ಈ ಥರ ಕಾಣಿಸುತ್ತೆ. ಸೆಕೆಂಡ್ರಿ ಮೆಮೊರಿ ನಾವೆಲ್ಲ ಡೈಲಿ ಯೂಸ್ ಮಾಡೋವಂಥದ್ದು. ಪೆನ್ ಡ್ರೈವ್ ಗೊತ್ತಿಲ್ಲದೆ ಇರೋನಿರಲ್ಲ, ಹಾರ್ಡ್ ಡಿಸ್ಕ್ ಡ್ರೈವ್ಗಳು ಯೂಸ್ ಮಾಡ್ತಾ ಇದ್ದೀವಿ, ಮೆಮೊರಿ ಕಾರ್ಡ್ಗಳು ಯೂಸ್ ಮಾಡ್ತಾ ಇದ್ದೀವಿ, ಡಿ ವಿ ಡಿಗಳು ಯೂಸ್ ಮಾಡ್ತಾ ಇದ್ದೀವಿ, ಕಾಂಪ್ಯಾಕ್ಟ್ ಡಿಸ್ಕ್ ಯೂಸ್ ಮಾಡ್ತಿದ್ದೀವಿ. ಒಂದು ಲಾಂಗ್ ಟೈಮಿಗೆ ನಮ್ಗೆ ಏನಾರು ಇನ್ಫಾರ್ಮೇಷನ್ ಸ್ಟೋರ್ ಮಾಡಬೇಕು ಅನ್ನೋ ಒಂದು ಟೈಮಲ್ಲಿ ನಾವು ಸೆಕೆಂಡ್ರಿ ಮೆಮೊರಿನ ಯೂಸ್ ಮಾಡ್ತೀವಿ. Cache memory is the fastest memory ಅಂತ ಹೇಳ್ತೀವಿ. ಇದು ಸಿ ಪಿ ಯು ಮತ್ತು ಪ್ರೈಮರಿ ಮೆಮೊರಿ ಮಿಡ್ಲಲ್ಲಿ ಅದನ್ನು ಇಟ್ಟಿರ್ತಾರೆ. ಈ ಕ್ಯಾಶ್ ಮೆಮೊರಿ ಏನು ಮಾಡುತ್ತೆ, ಇನ್ಸ್ಟ್ರಕ್ಷನ್ನ ಫಾಸ್ಟಾಗಿ ಪ್ರೊಸೆಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಕೆಲವೊಂದು ಸರಿ ನಾವು ಆನ್ಲೈನ್ ವೀಡಿಯೋಗಳನ್ನು ನೋಡೋದಾಗಲಿ, ಯೂಟ್ಯೂಬ್ ವೀಡಿಯೋಗಳನ್ನು ನೋಡಬೇಕಾದ್ರೆ ಕೆಲವೊಂದು ಸರಿ ನಾವು ನೆಟ್ ಆನ್ ಮಾಡದೇ ಇದ್ದರೂ ಕೂಡ ಅದು ರನ್ ಆಗ್ತಾ ಇರುತ್ತೆ. Because ಅದು ಬಫರಿಂಗ್ ಆಗಿ ಆಲ್ರೆಡಿ ಸ್ಟೋರ್ ಆಗಿರುತ್ತೆ. ಒಂದು ರಿಲೇಟೆಡ್ ವೀಡಿಯೋನ ನಾವು ಏನು ಮಾಡಿದಾಗ, ಓಪನ್ ಮಾಡಿದಾಗ ಅದಕ್ಕೆ ಅದನ್ನು buffer between C P U and main memory ಅಂತ ಕರೀತಾರೆ. ಇಲ್ಲಿ ಇನ್ಪುಟ್ ಡಿವೈಸ್ಗಳ ಮೇಲೂ ಕೂಡ ಹಲವಾರು ಎಕ್ಸಾಮಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ. ಇನ್ಪುಟ್ ಡಿವೈಸು ಯೂಸರ್ ಮತ್ತು ಕಂಪ್ಯೂಟರ್ನ ಲಿಂಕ್ ಮಾಡುವಂಥ ಕೆಲಸ ಮಾಡುತ್ತೆ. ಇನ್ಪುಟ್ ಏನು ಮಾಡುತ್ತೆ, ನಾವೇನು ಇನ್ಪುಟ್ನ ಕೊಟ್ಟಿರ್ತೀವಿ ಅದನ್ನು ಮಷಿನ್ ಅಂಡರ್ಸ್ಟ್ಯಾಂಡಬಲ್ ಫಾರ್ಮೆಟಿಗೆ ಕನ್ವರ್ಟ್ ಮಾಡಿ ಕಂಪ್ಯೂಟ್ರಿಗೆ ಕೊಡುತ್ತೆ. ಕಂಪ್ಯೂಟ್ರಿಗೆ ಬೈನರಿ ಲ್ಯಾಂಗ್ವೇಜ್ ಬಿಟ್ಟರೆ ಬೇರೆ ಯಾವ ಭಾಷೆನೂ ಅರ್ಥ ಆಗಲ್ಲ. ಸೊ ನಾವು ಕಾಮನ್ನಾಗಿ ಯೂಸ್ ಮಾಡುವಂಥ ಇನ್ಪುಟ್ ಡಿವೈಸ್ಗಳು keyboard, mouse, joystick, light pen, track ball, scanner ಇವೆಲ್ಲ ನಾವು ನೋಡಿರ್ತೀವಿ. ಮ್ಯಾಗ್ನೆಟಿಕ್ ಇಂಕ್ ಕ್ಯಾರೆಕ್ಟರ್ ರೀಡರ್ ಬ್ಯಾಂಕಿಗೆ ಹೋದರೆ ನೋಡಿರ್ತೀವಿ. ಚೆಕ್ಗಳನ್ನು ಪ್ರೊಸೆಸ್ ಮಾಡೋದಕ್ಕೆ ಎಮ್ ಐ ಸಿ ಆರ್ನ ಯೂಸ್ ಮಾಡ್ತೀವಿ. ಓ ಸಿ ಆರ್ನು ಕೂಡ ಅಷ್ಟೇ. Scan text optically character by character, ಅಲ್ಲಿ ಆಪ್ಟಿಕಲ್ ಕ್ಯಾರೆಕ್ಟರ್ ರೀಡರ್ ಅಂತ ಇರುತ್ತೆ. ಅದ್ರ ಮೇಲೆ ಆ ಪೆನಲ್ಲಿ ಇಡ್ತಾ ಹೋದರೆ ಅಲ್ಲಿರುವಂಥ ಎಲ್ಲ ಕ್ಯಾರೆಕ್ಟರ್ನ ಕ್ಯಾಪ್ಚರ್ ಮಾಡಿ ಮಷಿನ್ ಅಂಡರ್ಸ್ಟ್ಯಾಂಡಬಲ್ ಫಾರ್ಮೆಟಿಗೆ ಕನ್ವರ್ಟ್ ಮಾಡುವಂಥ ಕೆಲಸನ ಮಾಡುತ್ತೆ. ಬಾರ್ಕೋಡ್ ರೀಡರು ಪ್ರತಿಯೊಬ್ಬರು ಕೂಡ ನೋಡಿರ್ತೀರಿ. ಶಾಪಿಂಗ್ ಹೋದರೆ ಅಲ್ಲಿ ಅದರ ಮೇಲೆ ಬಾರ್ಕೋಡ್ ಇಡ್ತಾರೆ, ಅದನ್ನು ಪ್ರೆಸ್ ಮಾಡಿದಾಗ ಅದರ ಪ್ರೈಸ್ ಟ್ಯಾಗ್ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. Optical mark reader online exam ಅಥವಾ ಆಫ್ಲೈನ್ ಎಕ್ಸಾಮ್ ಹೋದಾಗ ನಿಮಗೊಂದು ಓ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ, ಅಲ್ಲಿ ಟಿಕ್ ಮಾಡಿರ್ತೀರಿ. ಆ ಮಾರ್ಕ್ಗಳ ಮಾರ್ಕ್ ಮಾಡಿರೋ ಆಧಾರದ ಮೇಲೆ ಏನಾಗುತ್ತೆ, ಯಾರು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಅಂತ ಮಾರ್ಕ್ ಮಾಡ್ತಾ ಹೋಗುತ್ತೆ. ಅದನ್ನು ಓ ಎಮ್ ಆರ್ ಅಂತ ಕರಿತೀವಿ. ಡಿಜಿಟೈಸರ್ ಏನು ಮಾಡುತ್ತೆ, ಅನಲಾಗ್ ಇನ್ಫಾರ್ಮೇಷನ್ನ ಡಿಜಿಟಲ್ ಫಾರ್ಮಿಗೆ ಕನ್ವರ್ಟ್ ಮಾಡುತ್ತೆ. ಮೈಕ್ರೋಫೋನು ಕೂಡ ನಾವೇನು ಮಾತಾಡ್ತೀವಿ ಅದನ್ನು ಡಿಜಿಟಲ್ ಇನ್ಫಾರ್ಮೇಷನಾಗಿ ಕನ್ವರ್ಟ್ ಮಾಡುತ್ತೆ. ಇವೆಲ್ಲ ಇನ್ಪುಟ್ ಡಿವೈಸ್ಗಳು. ಹಾಗೆ ಜನ್ರೇಷನ್ಸ್ ಮೇಲೂ ಕೂಡ ಹಲವಾರು ಕ್ವಶನ್ಸನ್ನು ಕೊಟ್ಟಿದ್ದಾರೆ. ಕಂಪ್ಯೂಟರಲ್ಲಿ ಐದು ಜನ್ರೇಷನ್ಸ್ ಬರುತ್ತೆ. ಆ ಫಸ್ಟ್ ಜನ್ರೇಷನಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸಾಗಿ ಯೂಸ್ ಮಾಡ್ತಾಯಿದ್ರು, ಸೆಕೆಂಡ್ ಜನ್ರೇಷನಲ್ಲಿ ಟ್ರಾನ್ಸಿಸ್ಟರ್ಸ್ನ ಯೂಸ್ ಮಾಡ್ತಾಯಿದ್ರು, ಥರ್ಡ್ ಜನ್ರೇಷನಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ನ ಯೂಸ್ ಮಾಡ್ತಾಯಿದ್ರು, ಹಾಗೆ ಫೋರ್ತ್ ಜನ್ರೇಷನಲ್ಲಿ ಮೈಕ್ರೋ ಪ್ರೊಸೆಸರ್ನ ಯೂಸ್ ಮಾಡ್ತಾಯಿದ್ರು. ಈಗ ಪ್ರೆಸೆಂಟ್ ಫಿಫ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಯು ಎಲ್ ಎಸ್ ಐ ಅಂತ ಕರೀತಾರೆ, ultra large scale integrated circuits ಅಂತ ಯೂಸ್ ಮಾಡ್ತಾಯಿದ್ರು ಗೆಳೆಯರೆ. I hope ನಿಮಗೆಲ್ಲ ನಾನು ಹೇಳಿರೋಂಥ ಕಾನ್ಸೆಪ್ಟ್ಸ್ ಅರ್ಥ ಆಗ್ತಾ ಇದೆ ಅಂತ ಹೇಳ್ತಾ ಇವತ್ತು ಈ ಇಲ್ಲಿಗೆ ಈ ಕಾನ್ಸೆಪ್ಟನ್ನ ಮುಗಿಸ್ತೀನಿ. Thank you.